ಗೆಳೆಯರೇ, ಬೆಂಗಳೂರಿಗರ ನೀರಿನ ದಾಹ ಹೆಚ್ಚುತ್ತಿದೆ. ಕಾವೇರಿ ನೀರು ಕಡಿಮೆಯಾಗುತ್ತಿದೆ. ಬೆಂಗಳೂರಿನ ಜನಸಂಖ್ಯೆ ಸ್ಫೋಟಗೊಳ್ಳುತ್ತಿದೆ. ಬರಗಾಲ, ನೆರೆಹಾವಳಿ, ಕೃಷಿ ಬಿಕ್ಕಟ್ಟು ಹೆಚ್ಚಾಗುತ್ತಾ ಸಾಗಿದೆ. ಗ್ರಾಮೀಣ ಕೃಷಿ ಕಾರ್ಮಿಕರು, ಸಣ್ಣ ರೈತರು, ಗ್ರಾಮೀಣ ಯುವಕರು ಬೆಂಗಳೂರಿನತ್ತ ಮುಖ ಮಾಡಿದ್ದಾರೆ. ಬಹುಸಂಖ್ಯಾತ ಬೆಂಗಳೂರಿಗರು ಅಸಂಘಟಿತ ವಲಯದ ಕಾರ್ಮಿಕ ನೌಕರ ವಲಯದವರಾಗಿದ್ದಾರೆ. ದೇಶದ ಮೂಲೆ ಮೂಲೆಗಳಿಂದ ಬಂಡವಾಳ ಹೂಡಿಕೆ ಮಾಡುವವರು, ಸಿನಿಮಾ ಜಗತ್ತಿನ ಜನರು ಬೆಂಗಳೂರಿನಲ್ಲಿ ಠಿಕಾಣಿ ಹೂಡಿದ್ದಾರೆ. ವಿಶ್ವದ IT BT ಕಂಪನಿಗಳ ಕೆಲಸವು ಹರಿದು ಬೆಂಗಳೂರಿಗೆ ಬಂದಿದೆ. ಹೆಚ್ಚುತ್ತಿರುವ ಮೂಲ ಸೌಕರ್ಯಗಳಲ್ಲಿ ನೀರಿನ ಬೇಡಿಕೆ ಮೊದಲ ಸ್ಥಾನದಲ್ಲಿದೆ. ಕಾವೇರಿ ನೀರು ಬೆಂಗಳೂರಿಗರ ನೀರಿನ ದಾಹ ತೀರಿಸಲು ಹೆಣಗಾಡುತ್ತಿದೆ. ಬಹುಸಂಖ್ಯಾತ ಬಡವರು 10-20 ಲೀಟರ್ನಲ್ಲಿ ತಮ್ಮ ಅಗತ್ಯಗಳನ್ನೆಲ್ಲ ಪೂರೈಸಿಕೊಳ್ಳುತ್ತಿದ್ದಾರೆ. ಉಳಿದವರಿಗೆ ದಿನವಹಿ 100ರಿಂದ 1000 ಲೀಟರ್ ನೀರು ಸಾಲದಾಗಿದೆ. ಕಾರುಗಳನ್ನು ತೊಳೆಯಲು, ಗಾರ್ಡನ್ ಉಳಿಸಿಕೊಳ್ಳಲು ಉಳ್ಳವರು ಕಾವೇರಿ ನೀರನ್ನೇ ಬಳಸುತ್ತಿದ್ದಾರೆ. ಬಡವರು ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದಾರೆ. ಎಲ್ಲರಿಗೂ ನೀರು ಬೇಕು. ನೀರು ಎಲ್ಲಿಂದ ಬರುತ್ತದೆಂಬ ಮಾಹಿತಿ ಬೇಡವಾಗಿದೆ. ಯಾರಿಗೂ ಉತ್ತರದಾಯಿತ್ವ ಇಲ್ಲವಾಗಿದೆ. ಯಾಕೆಂದರೆ ಎಲ್ಲವನ್ನೂ ರಾಜಕೀಯ ಲಾಭ ನಷ್ಟಗಳಿಂದ ಅಳೆಯಲಾಗುತ್ತಿದೆ. ಬೆಂಗಳೂರು ನಗರದಲ್ಲಿ ಪ್ರತಿ ವರ್ಷ 900 ಮಿಲಿಮೀಟರ್ ಮಳೆ ಬೀಳುತ್ತಿದೆ. ಇದನ್ನು ಸಂಗ್ರಹಿಸಿದರೆ 26 TMC ನೀರು ಲಭ್ಯವಾಗುತ್ತದೆ. ಆದರೆ ಮಳೆ ನೀರು ಚರಂಡಿ ಪಾಲಾಗುತ್ತಿದ್ದು, ಮಳೆ ನೀರು ಸಂಗ್ರಹ ಯೋಜನೆಯನ್ನು ಜನರ ಸಹಭಾಗಿತ್ವದಲ್ಲಿ ಜಾರಿಗೆ ತರುವಲ್ಲಿ ಗಂಭೀರ ಪ್ರಯತ್ನಗಳು ಇಲ್ಲವಾಗಿವೆ. ಕಾವೇರಿ ಕುಡಿಯುವ ನೀರಿನ 4 ಯೋಜನೆಗಳಿಂದ 1400 ದಶಲಕ್ಷ ಲೀಟರ್ ನೀರನ್ನು ನಗರಕ್ಕೆ ಪಡೆಯಲಾಗುತ್ತಿದೆ. ನಗರದ ನೀರಿನ ಬೇಡಿಕೆ 1600 ದಶಲಕ್ಷ ಲೀಟರ್ಗಳಾಗಿದ್ದು, 80% ನೀರು ತ್ಯಾಜ್ಯ ನೀರಾಗಿ ಹೊರಬರುತ್ತಿದೆ. 50% ಪಾಲು ನೀರನ್ನು ಮರುಬಳಕೆ ಮಾಡಿಕೊಂಡಲ್ಲಿ ಬೆಂಗಳೂರಿಗರ ಅಗತ್ಯಗಳನ್ನು ಪೂರೈಸಬಹುದಾಗಿದೆ ಎಂದು ತಜ್ಞರ ವರದಿಗಳು ಹೇಳುತ್ತಿವೆ. ಅದಕ್ಕಾಗಿ ಮಳೆ ನೀರು ಸಂಗ್ರಹ ಯೋಜನೆ, ಕೊಳವೆ ಬಾವಿಗೆ ಜಲ ಮರುಪೂರಣ ಮಾಡುವ ಕಾರ್ಯಕ್ರಮಗಳ ಮುಖಾಂತರ ಸುಸ್ಥಿರ ನೀರಿನ ಬಳಕೆಗೆ ಸಲಹೆ ನೀಡಲಾಗಿದೆ. ಆದರೆ ಈ ನಿಟ್ಟಿನಲ್ಲಿ ಪ್ರಗತಿ ಸಾಧಿಸಿದ್ದು ಅತ್ಯಂತ ಕಡಿಮೆ. ಸಮಗ್ರ ದೃಷ್ಟಿಕೋನದ ಪ್ರಯತ್ನದಿಂದ ಮಾತ್ರ ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹಾರ ಪಡೆಯಲು ಸಾಧ್ಯ. ಅದಕ್ಕೆ ರಾಜ್ಯ ಸರ್ಕಾರದ ರಾಜಕೀಯ ಇಚ್ಛಾಶಕ್ತಿಯ ಅಗತ್ಯವಿದೆ. ಪಟ್ಟಭದ್ರ ಹಿತಾಸಕ್ತಿಗಳನ್ನು ಮೆಟ್ಟಿ ನಿಲ್ಲಬೇಕಾಗುತ್ತದೆ. ಅಂತಹ ಕಾರ್ಯತಂಡವನ್ನು ರಚಿಸಿ ಉತ್ತರದಾಯಿತ್ವವನ್ನು ನಿಗದಿಪಡಿಸಬೇಕಾಗುತ್ತದೆ. ಸರ್ಕಾರ ಇದನ್ನು ಮಾಡದೇ ಹೋದಲ್ಲಿ ಬೆಂಗಳೂರಿನ ಜನತೆ ಬೆಂಗಳೂರಿನ ಭವಿಷ್ಯಕ್ಕಾಗಿ ತಮ್ಮ ಕ್ಷೇತ್ರದ ಕಾರ್ಪೊರೇಟ್ ಹಾಗೂ ಶಾಸಕರನ್ನು ಉತ್ತರದಾಯಿಗಳನ್ನಾಗಿ ಮಾಡಬೇಕಿದೆ.
ನಮ್ಮ ವೋಟು, ನಮ್ಮ ತೆರಿಗೆ, ನಮ್ಮ ಹಕ್ಕು, ನಿಮ್ಮ ಕರ್ತವ್ಯಗಳನ್ನು ನೀವು ನಿಭಾಯಿಸಿ ಎಂಬ ಘೋಷಣೆಯೊಂದಿಗೆ ಬಿಡಿಬಿಡಿಯಾಗಿ ಪ್ರತಿಯೊಬ್ಬ ಮತದಾರ ತನ್ನ ಹಕ್ಕು ಪ್ರತಿಪಾದನೆ ಮಾಡುವಂತಾಗಬೇಕಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.